ಅದ್ ಹೇಳಿ.
ಸಿಂಗರ್ ಸಿಂಗರ್ ನಾನು. ಇವರು ನಮ್ಮ ಶಿವಮೂರ್ತಣ್ಣ ಅಂತ ಅಂದ್ಬಿಟ್ಟು ನಮ್ಮ ನಾಯಕರು ಇವರು. ಮತ್ತು ನಮ್ಮ ನಟರಾಜು ಅಂದ್ಬಿಟ್ಟು, ಟಿ ಸಿ ಉಂಡಿ ನಟರಾಜು ಅಂತ, ಇವರು ನಮ್ಮ ದೋಸ್ತು. ನಿಮ್ಮ ಹತ್ರ ನಾನು ಒಂದು ಕಾರಣ ಈ ಸಭೆ ಕರೆದಿರೋ ಉದ್ದೇಶ ಏನಪ್ಪ ಅಂತಂದರೆ, ನನ್ನ ಕಷ್ಟನ ನಿಮ್ಮ ಹತ್ರ ತೋಡ್ಕೊಳ್ಳೋಣ ಅಂತ. ನಾನು ಸುಮಾರು ಪ್ರೋಗ್ರಾಮ್ಗಳನ್ನೆಲ್ಲ ನಾನು ಎಮ್ ಜೆ ಸಿ ಗ್ರೌಂಡಲ್ಲಿ ನಾನು ಮಾಡಿದ್ದೀನಿ. ನಾನು ಹದಿನೈದು ಹದಿನಾರು ವರ್ಷದಿಂದನೂ ಪ್ರೋಗ್ರಾಮ್ಗಳು ಮಾಡ್ಕೊಂಡೇ ಬರ್ತಿ ಬಂದಿದ್ದೀನಿ. ಈಗ ನಾನು ಎರಡು ವರ್ಷ ಆಯಿತು ಪ್ರೋಗ್ರಾಮ್ ಮಾಡೋಕ್ಕೆ ಅಲ್ಲಿ ಅವಕಾಶ ಆಯ್ತಾ ಇಲ್ಲ. ಯಾಕೆ ಅಂತಂದ್ರೆ, ಒಂದು ಏನೇ ಒಂದು ಔಟ್ಡೋರ್ ಪ್ರೋಗ್ರಾಮ್ ಮಾಡಬೇಕು ಅಂತಂದ್ರು ನಾನು ಎಮ್ ಎಲ್ ಅವ್ರ ಮುಖಾಂತರನೇ ಮಾಡಬೇಕು. ಹೊಟ್ಟೆ ಹೊಟ್ಟೆ ಮೇಲೆ ನೋಡತ್ತವ್ರ. ಇನ್ನು ನಿಮ್ಗೆ ಸಚಿವ ಸ್ಥಾನ ಕೊಟ್ರೆ ಗ್ಯಾರಂಟಿ ನಮ್ಮನ್ನ ತುಳಿದಾಕ್ಬಿಡ್ತಿದ್ದಾರೆ ನೀವು. ಇದೇ ಪುಟ್ಟರಂಗ ಶೆಟ್ಟಿ ಅವರು ಕಾ ನಗರದಲ್ಲಿ ಸುಮಾ ಸುಮಾರು ಜನ ಕಲಾವಿದರಿದ್ದಾರೆ ಎಲ್ಲರೂ. ಅವ್ರುಗಳ ನಾವು ನಾವು ಭೇಟಿಯಾದಾಗ, ನಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಗೆ ಹೋದಾಗ ನಮ್ಮ ಸಾಹೇಬರು ನಮ್ಗೆ ಲೆಟರ್ಗಳು ಕೊಡ್ತಾರೆ, ಫೋನ್ ಮಾಡಿ ಹೇಳ್ತಾರೆ ನಮ್ಗೆ ಪ್ರೋಗ್ರಾಮ್ಗಳು ಮಾಡಿ ಅಂತ. ಅಷ್ಟು ಹೆಲ್ಪ್ ಮಾಡ್ತಾರೆ ನಮ್ಮ ಅಂತ ಅವ್ರು ಹೇಳ್ತಾವ್ರ. ಈಗ ನಮ್ಮಂಥವ್ರು ಹೋದ್ರು ಅವರು ಫೋನ್ ಮಾಡಿ ಅದನ್ನು ಕಲಾವಿದ್ರು ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಒಳ್ಳೇದು ಮಾಡ್ರಿ ಅಂತ ಹೇಳ್ಕೊಡ್ತಾರೆ ಅವರು. ಇಷ್ಟೆಲ್ಲ ಹೆಲ್ಪ್ ಮಾಡಿದ್ಮೇಲೆ ಸಚಿವ ಸ್ಥಾನನ ನಿಮ್ಗೆ ಯಾಕೆ ಕೇಳಿದಾರ? ಪುಟ್ಟರಂಗ ಶೆಟ್ಟಿ ಅವ್ರಿಗೆ ಕೊಡಿ. ದಯವಿಟ್ಟು ಮಲ್ಲಿಕಾರ್ಜುನ ಖರ್ಗೆ ಸಾಹೇಬ್ರಿಗೂ ವಿನಂತಿ ಮಾಡ್ಕೊಳ್ತೀನಿ, ಮುಖ್ಯಮಂತ್ರಿ ಸಾಹೇಬ್ರಿಗೂ ವಿನಂತಿ ಮಾಡ್ಕೊಳ್ತೀನಿ, ಡಿ ಕೆ ಶಿವಕುಮಾರ್ ಅವ್ರಿಗೂ ವಿನಂತಿ ಮಾಡ್ಕೊಳ್ತೀನಿ. ದಯವಿಟ್ಟು ಇವ್ರಿಗೆ ಸಚಿವ ಸ್ಥಾನ ಕೊಡಕ್ಕೆ ಹೋಗಬೇಡಿ. ಇವ್ರು ಏನು ಕೆಲಸಗಳು ಮಾಡ್ತಿಲ್ಲ, ನಮ್ಮನ್ನೇ ಹೊಟ್ಟೆ ಉರಿಸಿದ್ದಾರೆ. ದಯವಿಟ್ಟು ಪ್ಲೀಸ್, ನೋವಾಗಿದೆ ನಮ್ಗೆ. ಎರಡು ವರ್ಷದಿಂದ ಪ್ರೋಗ್ರಾಮ್ ಮಾಡೋಕ್ಕೆ ಅವಕಾಶ ಕೊಡ್ತಾ ಇಲ್ಲ. ಯಾಕೆ? ನಾನು ಕಲಾ ಬೇರೆ ಕಡೆ ಎಲ್ಲ ನೀವು ಸಿಕ್ಕಿದಾಗ ಏನಂತಿದ್ದಾರೆ, ನೀವೊಬ್ಬ ಕಲಾವಿದ ಕಣೋ, ಚೆನ್ನಾಗಿ ಆಡ್ತೀಯ ಅಂತ ಹೇಳ್ತಿದ್ದಾರೆ ಬರೀ ಮಾತಲ್ಲಿ. ಬೇರೆ ವಿಷಯದಲ್ಲಿ ಯಾಕೆ ಹೆಲ್ಪ್ ಮಾಡೋಕ್ಕಾಯ್ತಲ್ಲ? ಕೊನೆಗ ಒಂದು ಕಾಲು ಗಂಟೆ ಮಾತಾಡೋಕ್ಕೂ ಬರಲ್ವಲ್ಲ, ಅವಕಾಶ ಕೊಡಲ್ವಲ್ಲ, ಯಾಕೆ ಸರ್ ನೀವು ಈ ಥರ ಮಾಡ್ತಿದ್ದೀರಿ ಹೇಳಿ? ನೀವು ನಂಜುಂಡಸ್ವಾಮಿ ಫಾಲೋವರ್ಸ್ ಒಂಥರ ಮಾಡ್ತಾ ಇಲ್ಲ, ಜಯಣ್ಣನ ಫಾಲೋವರ್ಸ್ಗೂ ಮಾತಾಡ್ ಮಾಡ್ತಾ ಇಲ್ವಲ್ಲ ಕೆಲಸಗಳನ್ನ. ಯಾಕೆ ಇವರೆಲ್ಲ ಇಲ್ಲದೆ ಗೆದ್ದಿದ್ದಾರೆ ನೀವು? ಇವರೆಲ್ಲ ಒಡನಾಟ ಇಟ್ಕೊಂಡೆ ನೀವು ಲಕ್ಷಾಂತರ ಓಟಲ್ಲಿ ಗೆದ್ದಿರೋದು. ಇವತ್ತು ಎಲ್ಲನೂ ಕಡೆಗಣಿಸ್ತಿದಾರಲ್ಲ, ಯಾಕೆ? ಮಾಡಿ, ಒಳ್ಳೇದು ಮಾಡಿ ಸರ್. ನಮ್ಮಂಥ ಕಲಾವಿದರಿಗೆ ಮುಂದೆ ಬರ್ತೀವಿ. ಮಾಧ್ಯಮದವ್ರಿಗೂ ಒಳ್ಳೇದು ಮಾಡಿ. ನಮ್ಮ ಕಷ್ಟನೆಲ್ಲ ಮಾಧ್ಯಮದವ್ರಿಗೆ ಹೇಳ್ಕೊತೀವಿ ನಾವು. ಅವರೆಲ್ಲ ಇಲ್ಲಿ ಬ ಚಂದ ಅಣ್ಣ ತಮ್ಮಂದ್ರಾಗ ಅವರ ಅವರು ಅವ್ರನ್ನ ಯಾಕೆ ನೀವು ಬೇರ್ಪಡಿಸ್ತಿದ್ದಾರೆ ನೀವು? ನಿಮಗೆ ಎಲ್ಲರಿಗೂ ಪ್ರತಿಯೊಂದು ಒಳ್ಳೆ ನ್ಯೂಸ್ ಮಾಡೋ ಅಂಥವ್ರು ಮಾಧ್ಯಮದವರು. ನಮಗೂ ನಿಮಗೂ ಎಲ್ಲರಿಗೂ ಅವರು ದೇವ್ರ ಸಮಾನ ಅವರು. ಅವ್ರ ಬಗ್ಗೆ ನಾವು ಮಾತಾಡೋಕ್ಕೆ ಅರ್ಹತೆನೇ ಇಲ್ಲ ನಮಗೆ. ಒಳ್ಳೇದಾಗಲಿ, ಮಾಧ್ಯಮದವ್ರಿಗೂ ಒಳ್ಳೇದಾಗಲಿ. ದಯವಿಟ್ಟು ಮುಂದಿನ ದಿನ ನಮಗೂ ಒಳ್ಳೇದು ಮಾಡಿಕೊಡಿ. ಇಲ್ಲ ಅಂತಾರ ಮುಂದಿನ ದಿನಗಳಲ್ಲಿ ಇದೇ ಥರ ನಮ್ಗೆ ಅನ್ಯಾಯ ಮಾಡ್ತೀನಿ ಅಂತ ಏನಾದ್ರು ಗೊತ್ತಾದ್ರೆ ಟಿ ವಿ ಚಾನಲ್ ಹೋಗಿ, ಟಿ ವಿ ನೈನೇ ಆಗಿರ್ಬೋದು, ಪವರ್ ಟಿ ವಿ, ಯಾವ ಟಿ ವಿಲಿ ಮಾತಾಡೋಕ್ಕೂ ನಾನು ರೆಡಿ.